Hi friends, welcome to our YouTube channel Paramathmajodi vlogs Kannada.
Hi, Satvik, ಎಲ್ಲಿಗೆ ಹೋಗ್ತಿದ್ದೀವಿ?
ಆ, ಗಾಳಿ.
ಹಾಂ, ಗಾಳಿ.
ಗಾಳಿ ಹಳ್ಳಿ.
ಗಾಳಿಯಲ್ಲಿ.
ಯಾವ Temple?
ಯಾವ Temple?
ಗಾಳಿಯಲ್ಲಿ.
ಗಾಳಿಹಳ್ಳಿ ದೇವಸ್ಥಾನ.
ಹ್ಮ್.
ಸೊ ನಾವಿವತ್ತು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ಬನ್ರಿ
ಸೊ ನಾನು, ಅಕ್ಕ, ಭಾವ, ಅಪ್ಪಾಜಿ, ಅಮ್ಮ, ನಮ್ಮ ಮನೆಯವರು ಮೂರು ಬೈಕಲ್ಲಿ ಹೋಗ್ತಾ ಇದ್ದೀವಿ.
ಬನ್ರಿ, ಇಲ್ಲ ಭಾವನು ಬಂದ್ರು,
ಸೊ ಅವರು ಆಲ್ರೆಡಿ ಕಳಿಸ್ಬಿಟ್ಟಿದ್ದೀವಿ ಅಮರ
ಮುಂದೆ ಬರ್ರಿ.
ಇಲ್ಲಿದೆ.
ಜೋಡಿಗಳನ್ನ. ಅವ್ರು ಹೋಗೋದು ನಿಧಾನ ಅಂತ ಅವ್ರನ್ನ ಕಳಿಸ್ಬಿಟ್ಟಿದ್ದೀವಿ.
ಹಾ ಬಂದ್ರು.
ಹ್ಞೂ, ನಡ್ರಿ.
ಸೊ ಯಾವ ದೇವರು ಏನು ಅಂತ ಲಾಗಲ್ಲಿ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ಲಾಗ್ ನೋಡಿ ಗೊತ್ತಾಗುತ್ತೆ.
ಹ್ಞೂ, ನಡಿ ನಡಿ, ಲೇಟ್ ಆಗುತ್ತೆ.
ಸಾತ್ವಿಕ್, ಯಾವ ದೇವರು?
ಸಿದ್ದರಾಮೇಶ್ವರ.
ಸಿದ್ದರಾಮಯ್ಯ.
ಯಾವ ದೇವರು?
ನನಗೇನ್ ಗೊತ್ತು?
ವೀರಭದ್ರ ಸ್ವಾಮಿ.
ನಾವು ಹೊರಟಿದ್ದು ಜವಗಲಿಂದ. ಚಿಕ್ಕಮಗಳೂರು ರೂಟಲ್ಲಿ ಕಳಸಾಪುರ ಐತಲ್ಲ, ಅಲ್ಲಿಂದ ಒಂದು ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಜವಗಲಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಹತ್ತತ್ರ ಆಗುತ್ತೆ. ಕಳಸಾಪುರದ ಹತ್ರ ಗಾಳಿಹಳ್ಳಿ ಅಂತ ಇದೆ, ಅಲ್ಲಿ ಇರೋದು ನಮ್ಮ ಮನೆ ದೇವರು ಶ್ರೀ ವೀರಭದ್ರೇಶ್ವರ ಸ್ವಾಮಿ.
ಗಾಳಿ ಹಳ್ಳಿ.
ಶ್ರೀ ವೀರಭದ್ರ ಸ್ವಾಮಿ.
ಭದ್ರಕಾಳಿ ಬಣ.
ಹ್ಮ್
ಭದ್ರ.
ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ.
ಕಾಳಿ ದೇವಸ್ಥಾನ ಚೆನ್ನಾಗಿದೆ ನೋಡಿ.
ತಾತಾಜಿಯಲ್ಲಿ
ಬರ್ತಿದ್ದಾನೆ, ಬರಕ್ಕಾಗಲ್ಲ.
ಅಪ್ಪ ಅಮ್ಮ ಬೇಕು ಅಂತಾನೆ, ಯಾರು ಕೇಳುತ್ತಾನೆ?
ಹೌದಾ, ಹಂಗಂತಿದ್ದ.
ಬೀಳ್ತಿ ಕಣ.
ಬ್ಯಾಗ್ ತುಂಬ
ಬ್ಯಾಗ್ ತುಂಬ ಏನಿದೆ?
ಓಪನ್ ಮಾಡಿ ತೋರಿಸ್ಲಾ?
ಬ್ಯಾಗ್ ತುಂಬ ಏನಿದೆ?
ತಿಂಡಿ ತಿನಿಸುಗಳು, ತಿಂಡಿ ತಿನಿಸುಗಳು.
ನಿಧಾನಕ್ಕೆ ತೋರಿಸ್ತೀನಿ, ಅವಾಗ್ಲೇ ಆಮೇಲೆ ಓಪನ್ ಮಾಡ್ತೀವಿ, ಪೂಜೆ ಆದ್ಮೇಲೆ ಓಪನ್ ಮಾಡ್ತೀನಿ. ಅವ್ರು ಇನ್ನೂ ಬಂದಿಲ್ಲ, ನಾನು ಇಲ್ಲೇ ನಿಲ್ಲಿಸ್ತೀನಿ ಅಂತ ಇತ್ತಂತೆ. ನೀವು ಅಡಿಯೋದಕ್ಕಿಂತ ಮುಂಚೆ ಅವರೇ ಹೋಗಿರ್ತಾರೆ, ನೀವು ನಿಧಾನಕ್ಕೆ ಬರ್ರಿ ಅಂತ.
ಆರಾಮ ಬೇಲೂರು ಈ ಕಡೆ ರೋಡಲ್ಲಿ ಹೋದ್ರೆ ಬೇಲೂರು ಆರಾಮ ಹೋಗ್ಬೋದು.
ಪಾಪ.
ಅಲ್ಲೇ ಸಿಕ್ಕಿದ್ರೆ ನಮಗೆ ಗೇಟಲ್ಲೇ, ಇನ್ನೂ ಬಂದಿಲ್ಲ.
ನಮಗೂ ಸಿಕ್ಕಿದ್ರು,
ಹೇಳ್ತೀಯ ಹೇಳ್ತೀನಿ, ನಾನಂತೂ ಇಟ್ಕೊಳಲ್ಲ, ಹೇಳಿದ್ದೀನಿ.
ಹಿಂದೆ ಹಾಕ್ಬಿಟ್ಟು ಬಂದ್ವಿ. ಅಮರ ಜೋಡಿಗಳ ಎಂಟ್ರಿ.
ನಾನೇ ಫಸ್ಟು, ನೀ ಸೆಕೆಂಡು.
ಗಾಳಿ ಬಂತು, ಸುಂಟ್ರ ಗಾಳಿ, ಸುಂಟ್ರ ಗಾಳಿ ಬರ್ತೈತೆ ಕಣೆ, ಬತ್ತಿದಂಗೆನೆ
ಅಮ್ಮ.
ಓ ಧೂಳೆ ಬಸ್ಕೊಂಡು
ಗಾಳಿ ಹೆಂಗೆ ಬಂದವರು.
ಅಮ್ಮ, ಏನಮ್ಮ ದೇವಸ್ಥಾನಕ್ಕೆ ಲಗೇಜ್ ತಗೊಂಬರ್ತಿದ್ದೀರಾ? ಏನದು? ಭಕ್ತಿ ಉಕ್ಕಿ ಹರಿತಾ ಇದೆ.
ಭಕ್ತಿ ಹರಿತಾ ಇದೆ. ದೇವ್ರು ಈ ಕಡೆ ಇದೆ, ಆದ್ರೆ ಅವನಿಗೆ ಅಲ್ಲಿ.
ನಂದ.
ಅದಾದ್ಮೇಲೆ ಯಾಕಂದ್ರೆ ಇಲ್ಲಿ ಬರಮ್ಮ.
ಇಲ್ಲ ಅಣ್ಣಂತವ. ಇಲ್ಲ ಇಲ್ಲ, ಹಣ ಇರ್ತಾವ. ಬಿದ್ದಿಗೆ ಆಚೆ ಆತ.
ದೇವ್ರ ಹತ್ರ ಕೇಳ್ಕೊಂಡೆ ನಮ್ಮ ಮಗನೇ.
ಹಾಂ, ಪಪ್ಪುಂಗ ಹಾಕಿದೆ.
ಸಾಧು ನಿದ್ದೆ ಮಾಡ್ತಿದ್ಯಾ?
ಇದೆ ಸಾಕು. ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಸುಕ್ಷೇತ್ರ ಭದ್ರಕಾಳಿ ವನ.
ಚೌಟ್ರಿ ಅಲ್ವಾ ಅದು? ಮದ್ವೆ ಗಿದ್ವೆ ಎಲ್ಲ ಮಾಡ್ಕೊಬೋದು. ಅರ್ಪಿತಕ್ಕ, ಇಲ್ಲಿಗೆ ಏನಕ್ಕೆ ಬರ್ತಾ ಇರೋದು? ಹ್ಞೂ ಹಾಂ
ಚಿಕ್ಕಿ ಹಾ ಫೋಟೋ.
ಇಲ್ಲ, ಇಲ್ಲಿ ಅಡುಗೆಗೆ ಇಟ್ಟಿರೋದು, ಅಡುಗೆ ಮಾಡಕ್ಕೆ ಇದು ಮಾಡಕ್ಕೆ ಇಟ್ಟಿರೋದು ಇದನ್ನ.
ತಳಿಗೆ ತಳಿಗೆ ಮಾಡಿಸ್ತಾರಲ್ಲ,
ಹ್ಞೂ.
ತಳಿಗೆ ಮಾಡ್ಸೋರು ಮಾಡಿಸ್ತಾರೆ. ನಾವೊಂದ್ಸಲಿ ಮಾಡ್ಕೊಂಡೋಯ್ತು ಬಂದು.
ತಳಿಗೆ ಮಾಡಿಸ್ಕೊಂಡು ಹೋಗಿದ್ದಲ್ವಾ?
ಏನ್ ಮಾಡಿದ್ವು? ಏನೋ ಮಾಡಿದ್ದು.
ಬಂಗಾರ ಸಿಕ್ಕಿದೆ, ಬಂಗಾರ ಬಂಗಾರ
ಅಪ್ಪಣೆ ಮೇರೆಗೆ, ನಿಮ್ಮ ಅಪ್ಪಣೆ ಮೇರೆಗೆ.
ಅದೇ ಎರಡು ರೂಪಾಯಿ
ಬಂಗಾರ.
ದೇವ್ರ ಡಬ್ಬಿಗೆ ಇಡ್ತೀನಿ ಹಾಕೋ. ನಾನು ಓಪನ್ ಮಾಡೋದನ್ನೇ ಕಾಯ್ತಾ ಇದ್ದಾರೆ.
ಕುಕ್ಕರ್ ಕುಕ್ಕರ್ನೇ ಹೊತ್ಕೊಂಡ್ ಬಂದಾರಲ್ಲಿ, ಇನ್ನು ಹೆಂಗಿರ್ಬೇಕು?
ನೋಡ್ರಿ ಹೆಂಗೆ ಬಿಸಿ ಬಿಸಿ
ಕುಕ್ ಕುಕ್ಕರ್ ಕುಕ್ಕರ್ನೇ ಹೊತ್ಕೊಂಡು ಹೋಗ್ಬೇಕು ನೀವೆಲ್ಲಾದ್ರೂ ಹೋದ್ರೆ.
ಹೆಂಗಿದೆ ನೋಡಿ.
ಬಿಗ್ ಬಾಸ್, ಬಿಗ್ ಬಾಸ್ ಅಂತ
ನಮ್ಮ ಅಪ್ಪ ಮಾಡಿರುವ ಪಲಾವ್.
ಬಿಗ್ ಬಾಸ್ ನಮ್ಮ ಮನೆಯ ಅಡುಗೆ ಭಟ್ರು.
ಇವರೇ ಮಾಡಿರೋದು ಪಲಾವ್.
ಪಲಾವ್ ನೋಡಿ ಘಮ ಬರ್ತಿದ್ಯಾ ತೋರ್ಸೆ.
ನೋಡಿ, ನೀವೇನಾದ್ರು ಎಲ್ಲಾದ್ರು ಟ್ರಿಪ್ ಹೋಗ್ಬೇಕು ಅಂದರೆ ಬಾಕ್ಸ್ ಎಲ್ಲ ತಗೊಂಡು ಹೋಗ್ಬೇಡಿ.
ಈ ತರ ಐಡಿಯಾ ಮಾಡಿ. ಕುಕ್ಕರ್ನೇ ತಗೊಂಡೋಗಿ.
ಅದಂದ್ರೆ ರೀ,
ಕುಕ್ಕರ್ನೇ ತಗೊಂಡೋಗಿ.
ಎಲ್ಲ
ನೆಕ್ಸ್ಟ್ ಟೈಮ್ ಟ್ರಿಪ್ ಹೋಗ್ಬೇಕು ಅಂದರೆ ಬಾಕ್ಸ್ ಎಲ್ಲ ಯಾರು ಎತ್ಕೊಂಡು ಹೋಗ್ಬೇಡಿ, ಕುಕ್ಕರ್ ಕುಕ್ಕರ್ನೇ ಎತ್ಕೊಂಡು ಹೋಗಿ.
ಆಮೇಲೆ ಯಾರಿಗ್ ಬೇಕು?
ಬಟ್ ನಾನು ಜ್ಯೂಸ್ ಮಾಡಿದ್ದೀನಲ್ಲ, ಜ್ಯೂಸಲ್ಲಿ
ಒಬ್ಬ ಅಂಗಡಿ ಇಡ್ಬೋದಾ?
ನೀರಿನ ಅಂಗಡಿ ಒಂದು, ಎರಡು, ಮೂರು, ನಾಲ್ಕು, ಐದು. ಹ್ಞೂ ಅವ್ರದ್ದು ಯಾವಾಗಲೂ ಪ್ಯಾಕಿಂಗ್ ಕೆಲಸ, ಅಡುಗೆ ಗಿಡಿಗೆ ಎಲ್ಲ ನಡೆಯಲ್ಲ ಅವ್ರದ್ದು.
ನೆಕ್ಸ್ಟ್ ಒನ್.
ಫೋಟೋಶೂಟ್ ಫೋಟೋಶೂಟ್ ಮಾಡ್ತಿದ್ದಾರೆ ನೋಡಲ್ಲಿ.
ಪ್ಲೇಟ್ಗಳು ಕಾರ್ ಡಿಕ್ಕಿ ಒಳಗಡೆ.
ತಿಂದಾಗಿದ ತಕ್ಷಣ ಕುತ್ಕೊಂಡ್ಬಿಟ್ರೆ ಎತ್ತದಾರು.
ಒಂದು ಆರ್ ಸಿ ಬಿ ಇದೆ.
ನಾನೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಲ್ಲ.
ಏನು ಗೊತ್ತಾ, ಕುಕ್ಕರಲ್ಲಿ ತಗೊಂಬಂದಿರೋ ಹೊತ್ತಿಗೆ ಪಲಾವು ಬಿಸಿ ಬಿಸಿ ಇತ್ತೆ. ಇಲ್ಲ ಅಂದಿದ್ರೆ
ಏನು ಕೇಳು ಹೋಗೋಣ ಅಂತ ಇರೋದು ನಮ್ಮ ಅಪ್ಪಾಜಿ.
ಏನಕ್ಕೆ ಹೋಗೋಣ ಅಂತಿದ್ದೀರಪ್ಪಾಜಿ?
ಕೇಳು.
ಏನಕ್ಕೆ ಬೇಗ ಬೇಗ ಹೋಗೋಣ ಅಂತಿರೋದು? ಅಲ್ಲಿ ಒಂದು ವಿಚ್ ವಿಷಯ ಇದೆ, ಬೇಗ ಬೇಗ ಹೋಗೋಣ ಅಂತಿರೋದಕ್ಕೆ ಒಂದು ವಿಷಯ ಇದೆ. ಗಂಡ ಹೆಂಗಿತ್ತು?
ನಮ್ಮ ಅಪ್ಪನೇ ಕ್ಲೀನ್ ಮಾಡ್ತೈತೆ.
ಬಾವ ಹೆಂಗಿತ್ತು?
ಒಂಜಮ್ ನಿದ್ದೆ ಅವ್ರು ಬಿಟ್ರೆ. ಹಾಂ, ಇಲ್ಲೇ ಮಲ್ಕೊಂಬಿಟ್ರೆ ಇದಕ್ಕೆ ದೇವಸ್ಥಾನ ಒಳಗಡೆ ಚೆನ್ನಾಗಿತ್ತು.
ದೇವಸ್ಥಾನದ ಒಳಗಡೆ ಮಂಕೊಬೇಕಂತೆ. ಇವ್ರು ನೋಡಿದ್ರೆ ದೇವಸ್ಥಾನದ ಒಳಗಡೆ ಮಂಕೊಬೇಕು ಅಂತಾರೆ, ಇವ್ರು ನೋಡಿದ್ರೆ ಊಟ ಮಾಡೋ ಹಾಲಲ್ಲಿ ಮಂಕೊಬೇಕು ಅಂತಾರೆ, ನಮ್ಮ ಅಪ್ಪ ನೋಡಿದ್ರೆ ಮನೆಗೆ ಹೋಗ್ಬೇಕು ಅನ್ನತ್ತೆ.
ಅವ್ರು ನೋಡಿದ್ರೆ ಮನೆಗೆ ಹೋಗ್ಬೇಕು ಅಂತಾರೆ, ಯಾರ್ದನ್ ಕೇಳೋದು? ಅವ್ರು ನೋಡಿದ್ರೆ ಗಾಡಿ ತೊಳಿಬೇಕು ಅಂತಾನೆ.
ಇಲ್ಲಿ ನೋಡಿ, ಇಲ್ಲಿ ಇವೊಂದೊಂಥರ ವಿಚಿತ್ರದ ಕೆಲಸ ಆಯ್ತು.
ಕಷ್ಟಪಡ್ತಾವ್ರ ಪಾಪ ಹುಡುಗ.
ಇಲ್ಲಿ ದೇವಸ್ಥಾನಕ್ಕೆ ಬಂದು ಗಾಡಿ ತೊಳಿತಿದ್ದಾನೆ
ನಿದ್ದೆಲ್ಲ ನಮ್ಮ ಮಮ್ಮಿ ಗಾಡಿಯ ನಾನು.
ನೋಡೋದು. ಅಮ್ಮ ನಿಮ್ಗೇನು ಆಗ್ಬೇಕೈತೆ?
ಒಂದ್ ಜಮ್ ನಿದ್ದೆ, ಒಂದ್ ಜಮ್ ನಿದ್ದೆ.
ಅವರೇ
ಅವ್ರು ನೈಟ್ ನಿದ್ದೆ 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 ಬಂದಿಲ್ಲ ಅಂತಂದು.
ನಿಮ್ಮ ಅಮ್ಮಂಗೆ ಹೆಂಗ ನಿಮ್ಮ ಅಮ್ಮಂಗೆ ಹೆಂಗಾದ್ರೂ ನಿಮ್ಗೆ ಸಮಾಧಾನ ಬರಲ್ಲ.
ಈ ನೀರನ್ನ ವೇಸ್ಟ್ ಮಾಡ್ಬೇಡ್ರಿ ಅಂದ್ರೆ ಈಗ ನೀರ್ ವೇಸ್ಟ್ ಮಾಡಿದ್ ನೀವು ಚೆಲ್ಲಿದ್ದು.
ಮಿಸ್ ಆದಾಗ ಏನು ಮಾಡ್ತಾರೆ?
ಶೂರ್ಪನಖಿ ಉಗ್ರು ಅಂತ ಇವು.
ಎಂತ ಹೋಗ್ರು?
ಶೂರ್ಪನಖಿ
ಸೂರ್ಪನಖಿ ಉಗ್ರು ಇದು. ಇಲ್ಲಿ ಇಲ್ಲಿ ಎಲ್ಲಿ ಎಲ್ಲಿ ಬಾಯಲ್ಲಿ ಚಿಕ್ಕ ಮಕ್ಳಾಟ.
ದೂರಕ್ಕೆ ಉಗುರು ಥರನೇ ಕಾಣ್ತವೆ.
ಎಲ್ಲಿ
ಹ್ಞೂ,
ಮುಗೀತಾ ಎಲ್ಲ?
ಎಲ್ಲ ಮುಗೀತು. ಈ
ಕಾಲಂತೂ ಬೆಂಕಿ ಬೆಂಕಿ ಸುಟ್ಟಂಗೆ ಸುತ್ತಿದ್ದಾವೆ.
ಬಿಸಿಲು ಬಿಸಿಲು, ಅಬ್ಬಬ್ಬಬ್ಬ, ರವ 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 ಅಂತ ಐತೆ. ಈಗ ಮನೆ ಕಡೆಗೆ ಓಟ.
ಸೊ ಇದಾಗಿತ್ತು ಇವತ್ತಿನ ಲಾಗ್. ಎಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಎಲ್ಲರೂ ಬರೀ ವೀಡಿಯೋಸ್ ನೋಡ್ತಿದ್ದೀರೋ ಹೊತ್ತು ಯಾರು ಅಂತ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ, ಅದು ಯಾಕೆ ಅಂತ ಗೊತ್ತಾಗ್ತಿಲ್ಲ. ಏನಾದ್ರು ಕರೆಕ್ಷನ್ಸ್ ಇತ್ತು ಅಂದರೆ ದಯವಿಟ್ಟು ಹೇಳಿ. ವಿಡಿಯೋ ಇಷ್ಟ ಆಗ್ತಿಲ್ವಾ ಕಮೆಂಟ್ ಮೂಲಕ ತಿಳಿಸಿ, ಬೇರೆ ಥರ ವೀಡಿಯೋಸ್ನ ಟ್ರೈ ಮಾಡ್ತೀವಿ. ಸೊ ಮುಗೀತಾ ಎಲ್ಲ?
ಮುಗಿಯುತ್ತೆಲ್ಲ.
So bye bye.
ಬಾಯ್.
ಅದೇನು ಉಲ್ಟಾ ಬಟ್ಟೆ ಇಟ್ಟು ಉಲ್ಟಾಡಲ್ವಾ?